ಹಲೋ, ನಮಸ್ತೆ ಎಲ್ರಿಗೂ. ಇವತ್ತು ನಾನು ಮಾತಾಡ್ತಾ ಇರೋದು ಚಾಲೆಂಜಿಂಗ್ ಸ್ಟಾರ್ Darshan ಅವ್ರ ಬಗ್ಗೆ. ಅವರ ಈ ಸಿನಿಮಾ ಜರ್ನಿ ಹೇಗೆ ಸ್ಟಾರ್ಟ್ ಆಯಿತು, ಅವರ ಸಂಭಾವನೆ ಎಷ್ಟಿತ್ತು, lifestyle ಹೇಗಿದೆ ಹಾಗೂ ಇತ್ತೀಚಿನ ಘಟನೆಗಳನ್ನು ತನಕ ಎಲ್ಲ ಮಾಹಿತಿ ಎಲ್ಲವನ್ನು ಒಂದೇ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ನೀವು Darshan ಅಭಿಮಾನಿಗಳಾಗಿದ್ದರೆ ಡಿ ಬಾಸ್ ಅಂತ ಕಾಮೆಂಟ್ ಮಾಡಿ. Darshan ಅವರು ಸಾವಿರದ ಒಂಬೈನೂರ ಎಪ್ಪತ್ತೇಳು ಫೆಬ್ರವರಿ ಹದಿನಾರರಂದು ಮೈಸೂರಿನಲ್ಲಿ ಜನಿಸ್ತಾರೆ.
ಬಾಲ್ಯದಲ್ಲಿ ಹಣಕಾಸಿನ ತೊಂದರೆ, ಸಂಕಷ್ಟಗಳು ಇದ್ದರೂ ಕೂಡ ಹೀರೋ ಆಗಬೇಕು ಅನ್ನೋ ಕನಸನ್ನ ಬಿಟ್ಟಿರಲಿಲ್ಲ Darshan ಅವರು. ಇನ್ನು ಫಿಲ್ಮ್ ಇನ್ಸ್ಟಿಟ್ಯೂಟ್ನಲ್ಲಿ ಅಭಿನಯ ಕಲಿತಾರೆ. ಅಲ್ಲಿ ತಾನೇ ಸೆಟ್ ವರ್ಕು, ಕ್ಯಾಮ್ರಾ ಅಸಿಸ್ಟೆಂಟ್ ಕೆಲಸ ಮಾಡಿ ಮೊದಲು ಸಂಪಾದನೆ ಅಂತ ಮಾಡಿದ್ದಿವರು ತೊಂಬತ್ತು ರೂಪಾಯಿ ಮಾತ್ರ. ಅಂದು ತೊಂಬತ್ತು ರೂಪಾಯಿ ಪಡೆದ ಹುಡುಗ ಇವತ್ತು ಕನ್ನಡದ ಟಾಪ್ ಪೇಯ್ಡ್ ಸ್ಟಾರಲ್ಲಿ ಒಬ್ಬರಾಗಿದ್ದಾರೆ. Darshan ಅವರ ಫಿಲಮ್ ಜರ್ನಿ ನೋಡೋದಾದರೆ ಸೀರಿಯಲ್ ಚಿಕ್ಕ ಪಾತ್ರಗಳಿಂದ ಆರಂಭ ಆಗುತ್ತೆ. ಎರಡು ಸಾವಿರದ ಎರಡು ಮೆಜೆಸ್ಟಿಕ್ ಇವರ ಟರ್ನಿಂಗ್ ಪಾಯಿಂಟ್. ನಂತರ ಕರಿಯ, ಕಲಸಿಪಾಳ್ಯ, ಕಜ್ಜ, ಸಾರಥಿ, ಬುಲ್ಬುಲ್ ಇನ್ನೂ ಹಲವಾರು ಬ್ಲಾಕ್ ಬಸ್ಟರ್ ಮೂವಿಗಳನ್ನ ಇವರು ಕೊಡ್ತಾರೆ. ಇತ್ತೀಚೆಗೆ ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ಬಂದ Kaatera ದೊಡ್ಡ ಹಿಟ್ಟು ಬಾಕ್ಸ್ ಆಫೀಸ್ನಲ್ಲೇ ದಾಖಲೆ ಮಾಡ್ತು. ಇನ್ನು ಎರಡು ಸಾವಿರದ ಇಪ್ಪತ್ತೈದು ಡಿಸೆಂಬರ್ನಲ್ಲಿ ಡೆವಿಲ್ ಎಂಬ ಸಿನಿಮಾ ಬರ್ತಾ ಇದೆ. ತೊಂಬತ್ತು ರೂಪಾಯಿಂದ ಸ್ಟಾರ್ಟ್ ಆದ ಇವರ ಅರ್ನಿಂಗ್ಸು ಎರಡು ಸಾವಿರದ ಹನ್ನೆರಡರ ಹೊತ್ತಿಗೆ ಕೋಟಿ ರೂಪಾಯಿ ಹೀರೋ ಆಗ್ತಾರೆ. ನಮ್ಮ ಕನ್ನಡ ಇಂಡಸ್ಟ್ರೀಲಿ Darshan ಒಬ್ಬ ಟಾಪ್ ಪೇಯ್ಡ್ ಕನ್ನಡ ಹೀರೋ ಆಗಿದ್ದಾರೆ. ಪ್ರತಿ ಚಿತ್ರಕ್ಕೆ ಇವರು ಕಡಿಮೆ ಅಂತ ಅಂದರೂ ಅಂದಾಜು ಹನ್ನೆರಡರಿಂದ ಹದಿನೈದು ಕೋಟಿ ರು ಸಂಭಾವನೆ ಪಡಿತಾರೆ. ಒಂದು ಸಿನಿಮಾ ಮಾಡಿದರೆ Darshan ಸರ್ ಗಳಿಸುವ ಹಣ ನಾವು ಹತ್ತು ಹದಿನೈದು ವರ್ಷ ದುಡಿದ್ರೂ ಮಾಡೋಕ್ಕಾಗಲ್ಲ ಬಿಡ್ರಿ. ಇವ್ರ lifestyle ನೋಡೋದಾದರೆ ಸಿಂಪಲ್ ಬಟ್ ಲಕ್ಸುರಿಯಸ್ ಲೈಫ್. ಬೆಂಗಳೂರಿನಲ್ಲಿ ಬಂಗ್ಲೆ ಇದೆ, ಮೈಸೂರು ಹತ್ರ ಫಾರ್ಮ್ ಹೌಸ್ ಇದೆ. ಸೊ ಕಾರ್ ಕಲೆಕ್ಷನ್ಸ್ ಬಂದ್ಬಿಟ್ಟು Range Rover, B M W, Audi, Jaguar. ಇವ್ರಿಗೆ ಪ್ರಾಣಿ ಪಕ್ಷಿಗಳ ಮೇಲೆ ತುಂಬ ಪ್ರೀತಿ, ಫಾರ್ಮ್ನಲ್ಲಿ ಸಮಯ ಕಳೆಯೋದು ಹೆಚ್ಚು. ಪಬ್ಲಿಕ್ ಲೈಫ್ನಲ್ಲಿ ಡೌನ್ ಟು ಅರ್ತ್, ಜನರೊಡನೆ ಮಿಕ್ಸ್ ಆಗೋ ಸ್ವಭಾವ ಇದೆ ಇವ್ರ ಹತ್ರ. ಎಲ್ಲ ದೊಡ್ಡ ಸ್ಟಾರ್ಗಳಿಗೂ ಕಾಂಟ್ರವರ್ಸಿ ಇರೋದು ಕಾಮನ್ನು, Darshan ಗೂ ಕೂಡ ಇದೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಎಲ್ರಿಗೂ ಗೊತ್ತಿರೋ ಹಾಗೆ ಜೂನ್ನಲ್ಲಿ ರೇಣುಕಾಸ್ವಾಮಿ ಹತ್ಯೆ ಪ್ರಕರಣ ದೊಡ್ಡ ಸುದ್ದಿ ಮಾಡ್ತು. ಈ ಪ್ರಕರಣದಲ್ಲಿ Darshan ಹಾಗೂ ಪವಿತ್ರ ಗೌಡ ಹೆಸರು ಕೇಳಿ ಬಂದಿದೆ, ನಿಮಗೆಲ್ಲರಿಗೂ ಗೊತ್ತೇ ಇದೆ. ಸುಪ್ರೀಂ ಕೋರ್ಟು ಬೇಲ್ ಯಾಚನೆ ತಿರಸ್ಕರಿಸಿ ನೋ ಸ್ಟಾರ್ ಟ್ರೀಟ್ಮೆಂಟ್ ಅಂತ ಹೇಳಿದೆ. ಇಂದಿಗೂ ಈ ಪ್ರಕರಣ ತನಿಖೆ ಕೋರ್ಟ್ ಪ್ರಕ್ರಿಯೆ ಮುಂದುವರಿತಾನೇ ಇದೆ. ಫ್ಯಾನ್ಸ್ ಆಗಿ ನಾವೊಬ್ಬ ಸ್ಟಾರನ್ನು ಪ್ರೀತಿಸುತ್ತೇವೆ, ಆದರೆ ಕಾನೂನು ತನ್ನ ದಾರಿಗೆ ನಡೆಯುತ್ತೆ. ಅಂತಿಮ ತೀರ್ಪು ಯಾವಾಗ ಬರುತ್ತೆ ಎಂದು ಕಾದು ನೋಡಬೇಕಾಗಿದೆ. ಆದರೆ ಒಂದು ವಿಷಯ ನಮಗೆ ಸ್ಪಷ್ಟ, ಒಂದು ಸಣ್ಣ ಹಳ್ಳಿ ಆರ್ಡಿನರಿ ಹುಡುಗ ಕಷ್ಟ ಅನುಭವಿಸಿ ಕನ್ನಡ ಇಂಡಸ್ಟ್ರಿಲಿ ಚಾಲೆಂಜಿಂಗ್ ಸ್ಟಾರ್ ಆಗೋವರೆಗೂ ಬಂದಿದ್ದಾರೆ ಅಂತಂದರೆ ಇದು ಎಲ್ರಿಗೂ ಒಂದು ಪಾಠ. ಜೀವನ ಎಷ್ಟೇ ಕಷ್ಟ ಬಂದರೂ ನಮ್ಮ ಕನಸನ್ನ ಬಿಡಬಾರ್ದು ಅಂತ. ಇದು Darshan ಅವರ ಜರ್ನಿ, ಸಂಭಾವನೆ, lifestyle ಹಾಗೂ ಇತ್ತೀಚಿನ ಸುದ್ದಿವರೆಗಿನ ಅಪ್ಡೇಟ್. ನೀವು Darshan ಅವರ ಯಾವ ಸಿನಿಮಾ ಹೆಚ್ಚು ಇಷ್ಟಪಡ್ತೀರಾ ಕಾಮೆಂಟ್ನಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.